ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಪಶುಪಾಲನೆ ನಮ್ಮ ಪಾರಂಪರಿಕ ಗ್ರಾಮೀಣ ಉಪಕಸುಬು. ಲಕ್ಷಾಂತರ ಕೃಷಿಕರಿಗೆ ಸುಸ್ಥಿರ ಆದಾಯ ಕಲ್ಪಿಸುತ್ತಿರುವ ಪಶುಪಾಲನೆ ಪರಿಸರ ಸ್ನೇಹಿ ಕೃಷಿಗೂ ನೆರವಾಗಿದೆ. ಈ ಅಮೂಲ್ಯ ಸಂಪತ್ತಿನ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಅದರಲ್ಲೂ ಬೇಸಿಗೆಯಲ್ಲಿ ಇವುಗಳ ನಿರ್ವಹಣೆ ಕೃಷಿಕರಿಗೆ ಸವಾಲೇ ಸರಿ. ಸಾಮಾನ್ಯವಾಗಿ ಬೇಸಿಗೆ ಕಾಲದಲ್ಲಿ ಹಸಿರು ಮೇವಿನ ಅಲಭ್ಯತೆಯಿಂದ ಜಾನುವಾರುಗಳ ಆಹಾರ ಪೂರೈಕೆ ಹಾಗೂ ಆರೋಗ್ಯದ ಮೇಲೆ ದುಷ್ಪರಿಣಾಮ ಉಂಟಾಗಿ ಹಾಲಿನ ಉತ್ಪಾದನೆ ಕುಂಠಿತವಾಗುವ ಸಾಧ್ಯತೆಗಳು ಹೆಚ್ಚು. ಈ ಪರಿಸ್ಥಿತಿ ಎದುರಿಸುವ ನಿಟ್ಟಿನಲ್ಲಿ ಕೃಷಿಕರು ಪೂರ್ವ ಸಿದ್ಧತೆ ಮಾಡಿಕೊಳ್ಳುವುದು ಅವಶ್ಯಕ. ಇವುಗಳಲ್ಲಿ ಹಿಂದಿನ ಬೆಳೆಗಳ ಮೇವುಗಳು ಹಾಗೂ ಇತರೆ ಉಳಿಕೆಗಳ ಸಮರ್ಪಕ ಬಳಕೆಗೂ ಹೆಚ್ಚಿನ ಆದ್ಯತೆ ನೀಡಬೇಕಾಗುತ್ತದೆ ಎನ್ನುತ್ತಾರೆ ವಿಜ್ಞಾನಿಗಳು.
ತಮ್ಮೆಲ್ಲರಿಗೂ ಕೃಷಿಯಲ್ಲಿ ಪಶುಪಾಲನೆಯ ಮಹತ್ವ ಗೊತ್ತೇ ಇದೆ. ಇತ್ತೀಚಿನ ದಿನಗಳಲ್ಲಿ ಬೇಸಿಗೆ ಸಂದರ್ಭದಲ್ಲಿ ಮೇವಿನ ಬೆಳೆಗಳಲ್ಲಿ ತೀವ್ರ ಅಭಾವ ಪರಿಸ್ಥಿತಿ ಉಂಟಾಗುತ್ತಿದ್ದು ಪಶುಪಾಲನೆಯ ಮೇಲೆ ದುಷ್ಪರಿಣಾಮ ಬೀರುತ್ತಿದೆ. ತಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ ನಮ್ಮ ರಾಜ್ಯದ ಬಯಲು ಪ್ರದೇಶಗಳಲ್ಲಿ, ವಿಶೇಷವಾಗಿ ಉತ್ತರ ಕರ್ನಾಟಕ, ಮಧ್ಯ ಕರ್ನಾಟಕ, ದಕ್ಷಿಣ ಕರ್ನಾಟಕದ ಜಿಲ್ಲೆಗಳಲ್ಲಿ ಬಹಳಷ್ಟು ಮೇವಿನ ಅಭಾವ ಪರಿಸ್ಥಿತಿ ಉಂಟಾಗುತ್ತಿದ್ದು, ಅವುಗಳ ನಿರ್ವಹಣೆಯನ್ನು ತಾವು ಸಮರ್ಪಕವಾಗಿ ಮಾಡದೇ ಇದ್ದ ಪಕ್ಷದಲ್ಲಿ ಪಶುಗಳ ಆರೋಗ್ಯದ ಮೇಲೆ, ಹಾಲು ಉತ್ಪಾದನೆಯ ಮೇಲೆ ಮತ್ತು ಪಶುಗಳಿಂದ ಬರ್ತಕ್ಕಂಥ ಆರ್ಥಿಕ ಲಾಭದ ಮೇಲೆ ದುಷ್ಪರಿಣಾಮ ಉಂಟಾಗುತ್ತದೆ. ತಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ ಬೇಸಿಗೆಯಲ್ಲಿ ವಿಶೇಷವಾಗಿ ಹಾಲಿನ ಉತ್ಪಾದನೆ ಮೇಲೆ ಭಾಳಷ್ಟು ದುಷ್ಪರಿಣಾಮ ಉಂಟಾಗುತ್ತಿದ್ದು, ಹಾಲಿನ ಉತ್ಪಾದನೆ ಭಾಳಷ್ಟು ಕಡಿಮೆ ಆಗುತ್ತದೆ. ಇದು ತಮ್ಮೆಲ್ಲರ ಗಮನಕ್ಕೆ ಬಂದಿರತಕ್ಕಂಥ ವಿಷಯ. ಬೇಸಿಗೆಯಲ್ಲಿ ವಿಶೇಷವಾಗಿ ಯಾವುದೇ ಬೆಳೆಗಳನ್ನು ಬೆಳೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಹಿಂದಿನ ಬೆಳೆಗಳಿಂದ ಬರ್ತಕ್ಕಂಥ ಹೊಟ್ಟು ಇರ್ಬೋದು, ಸೊಪ್ಪೆ ಇರ್ಬೋದು, ಹುಲ್ಲು ಇರ್ಬೋದು, ಇವುಗಳನ್ನು ಸಮರ್ಪಕವಾಗಿ ಸಂರಕ್ಷಣೆ ಮಾಡಿ ಮತ್ತು ಶೇಖರಣೆ ಮಾಡಿ ಇಟ್ಕೊಳ್ತಕ್ಕಂಥದ್ದು. ಇವುಗಳನ್ನು ಭಾಳಷ್ಟು ರೈತರು ಅಲಕ್ಷ್ಯ ಮಾಡಿ ಅವುಗಳ ಬಗ್ಗೆ ಹೆಚ್ಚು ಒತ್ತು ಕೊಡದೆ, ಸದ್ಬಳಕೆ ಮಾಡದೆ ಅವುಗಳನ್ನು ಹಾಗೆ ಬಿಟ್ಟು ಬಿಡ್ತಕ್ಕಂಥ ಒಂದು ಪರಿ ಪರಿಸ್ಥಿತಿ ನಮ್ಮ ರಾಜ್ಯದ ಅನೇಕ ಭಾಗಗಳಲ್ಲಿ. ಆದ್ದರಿಂದ ರೈತರು ಅಂಥ ಒಂದು ಕಾರ್ಯಕ್ರಮವನ್ನು ಬಿಟ್ಟು ಪಶುಗಳಿಗೆ ಬೇಕಾದಂಥ ಎಲ್ಲ ಮೇವಿನ ಬೆಳೆಗಳನ್ನು ಒಟ್ಟಾರೆ ಶೇಖರಣೆ ಮಾಡಿ ಅವುಗಳನ್ನು ಸಮರ್ಪಕವಾಗಿ ಬೆಳೆಸ್ಕೊಳ್ಳುವಂಥ ಒಂದು ಪರಿಪಾಠವನ್ನು ತಾವು ಬೆಳೆಸ್ಕೊಳ್ಬೇಕು.
ಬೇಸಿಗೆ ಕಾಲದಲ್ಲಿ ನೀರಿನ ಲಭ್ಯತೆಗೆ ಅನುಗುಣವಾಗಿ ಕೆಲವು ಉಪಯುಕ್ತ ಮೇವಿನ ಬೆಳೆಗಳನ್ನು ಸಹ ಬೆಳೆಯಬಹುದಾಗಿದೆ. ಇವುಗಳಲ್ಲಿ ಮೇವಿನ ಗೋವಿನ ಜೋಳ ಹಾಗೂ ಅಲಸಂದಿ ಪ್ರಮುಖವಾದವು. ಆದಾಗ್ಯೂ ಇವುಗಳನ್ನು ಲಭ್ಯವಿರುವ ಜಾಗಗಳಲ್ಲಿ ಒಂದೇ ಬಾರಿ ಬಿತ್ತನೆ ಮಾಡದೆ ವಾರದ ಅಂತರಗಳಲ್ಲಿ ಬಿತ್ತನೆ ಮಾಡುವುದರಿಂದ ಜಾನುವಾರುಗಳಿಗೆ ನಿರಂತರ ಹಸಿರು ಮೇವು ಪೂರೈಸಬಹುದಾಗಿದೆ.
ತಮ್ಮೆಲ್ಲರಿಗೂ ಗೊತ್ತೇ ಇದೆ, ಯಾವುದೇ ಕ್ಷೇತ್ರದಲ್ಲೂ ಹೋದರೂ ಕೆಲವೊಂದು ಕ್ಷೇತ್ರಗಳಲ್ಲಿ ಸ್ವಲ್ಪ ಅಲ್ಪ ಪ್ರಮಾಣದ ನೀರಾವರಿಗೆ ಒಂದು ಸಾಧ್ಯತೆ ಇರುತ್ತದೆ. ಅಂಥ ಪ್ರದೇಶದಲ್ಲಿ ಯಾವುದು ರೈತರು ಹೈನುಗಾರಿಕೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ, ಪಶುಪಾಲನೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ, ಅಂಥ ರೈತರು ಶೀಘ್ರ ಬರತಕ್ಕಂಥ ಮೇವಿನ ಬೆಳೆಗಳನ್ನು ಬೆಳೆದಿದ್ದೇ ಆದರೆ ಬೇಸಿಗೆ ಸಂದರ್ಭದಲ್ಲಿ ಹಸಿರು ಮೇಲ್ ಮೇವಿನ ಏನು ಅಭಾವ ಪರಿಸ್ಥಿತಿ ಇದೆ ಅದನ್ನು ಭಾಳ ಮಟ್ಟಿಗೆ ಕಡಿಮೆ ಮಾಡ್ಬೋದು. ಅವುಗಳಲ್ಲಿ ವಿಶೇಷವಾಗಿ ಮೇವಿನ ಗೋವಿನ ಜೋಳ ಇರ್ಬೋದು, ಮೇವಿನ ಅಲಸಂದಿ ಇರ್ಬೋದು. ಇವುಗಳು ಬಹಳ ನಮ್ಮ ರಾಜ್ಯದ ಬಹು ಪ್ರಕಾರದ ಏನು ನಮ್ಗೆ ವಿಶೇಷ ಸಂದರ್ಭಗಳಿದಾವು, ಅವು ಎಲ್ಲಗಳಿಗೂ ಎಲ್ಲ ಕ್ಷೇತ್ರಗಳಿಗೂ ಹೊಂದಿಕೆ ಆಗ್ತಕ್ಕಂಥ ಬೆಳೆಗಳಾಗಿದ್ದು ಇವುಗಳನ್ನು ತಾವು ಬೆಳೆದಿದ್ದೇ ಆದರೆ ಹಸಿರು ಬೆಳೆಗಳಿಗೆ ಏನು ಕೊರತೆ ಆಗ್ತದೆ ಅಂಥದನ್ನು ತಾವು ನಿರ್ವಹಣೆ ಮಾಡ್ಬೋದು. ಯಾವ ರೈತರು ಮೇವಿನ ಗೋವಿನ ಜೋಳವನ್ನು ಬೆಳೀತಾರೆ, ಮೇವಿನ ಅಲಸಂದಿಯನ್ನು ಬೆಳೀತಾರೆ, ಅವುಗಳನ್ನು ಬೆಳೆ ಬೆಳೀತಕ್ಕಂಥ ಸಂದರ್ಭದಲ್ಲಿ ಕೆಲವೊಂದು ಸೂಕ್ಷ್ಮ ಅಂಶಗಳನ್ನು ತಾವು ಮನ್ನಟ್ಟು ಮಾಡಿಕೊಂಡ್ರೆ ಅವುಗಳಿಂದ ಹೆಚ್ಚಿನ ಲಾಭವನ್ನು ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ಯಾವುದೇ ರೈತರು ಎಕರೆ ಗಂಟಲೆ ಅಥವಾ ಹೆಕ್ಟೇರ್ ಗಂಟಲೆ ಮೇವಿನ ಬೆಳೆಗಳನ್ನು ಬೆಳೆಯೋದಿಲ್ಲ. ಯಾವುದೇ ರೈತರು ತಮ್ಮ ಅಲ್ಪ ಪ್ರಮಾಣದ ಏನು ನೀರಾವರಿ ಸಾಧನ ಇದೆ ಅದನ್ನು ಬಳಸ್ಕೊಂಡು ಐದು ಗುಂಟೆ ಇರ್ಬೋದು, ಹತ್ತು ಗುಂಟೆ ಇರ್ಬೋದು, ಅಂಥ ಕ್ಷೇತ್ರಗಳಲ್ಲಿ ಈ ಮೇವಿನ ಬೆಳೆಗಳನ್ನು ಬೆಳೆದಿದ್ದರೆ ಅವುಗಳನ್ನು ಸಮರ್ಪಕವಾಗಿ ಒಂದು ನಿರ್ವಹಣೆ ಮಾಡಿದರೆ ಪಶುಪಾಲನೆ ಮೇಲೆ ಹೆಚ್ಚಿನ ಒತ್ತು ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಹಾಲಿನ ಉತ್ಪಾದನೆ ಕಡಿಮೆ ಆಗದಂಗೆ ನೋಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಆ ಪಶುಗಳಿಂದ ಬರ್ತಕ್ಕಂಥ ಹಾಲಿನ ಅಥವಾ ಆರ್ಥಿಕ ಲಾಭ ಇದೆ ಅದನ್ನು ನಿರಂತರವಾಗಿ ಗಳಿಸಲಿಕ್ಕೆ ಸಾಧ್ಯ ಆಗ್ತದೆ. ಇವುಗಳನ್ನು ನಾವು ಹತ್ತು ಗುಂಟೆ ಮಾಡ್ತಕ್ಕಂಥ ರೈತರು ಸುಮಾರು ನಾಲ್ಕು ಕೆ ಜಿ ಗೋವಿನ ಬೀಜ ಮೇವಿನ ಗೋವಿನ ಜೋಳದ ಬೀಜ ಇರ್ಬೋದು, ಅಥವಾ ಒಂದೂವರೆ ಕೆ ಜಿ ಮೇವಿನ ಅಲಸಂದಿ ಬೀಜ ಇರ್ಬೋದು. ಇವುಗಳನ್ನು ಬಿತ್ತಲಿಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಳ್ಬೇಕು. ಆಗ ಅದರಲ್ಲಿ ಒಂದು ವಿಶೇಷ ಅಂಶವನ್ನು ತಾವು ಗಮನದಲ್ಲಿಟ್ಕೊಳ್ಬೇಕು. ಕೇವಲ ನಮ್ಮ ಇರ್ ತಮ್ಮಲ್ಲಿ ಇರ್ತಕ್ಕಂಥ ಪ್ರದೇಶವನ್ನು ಒಂದೇ ಬಾರಿಗೆ ಬಿತ್ತದೆ ವಾರದ ಅಂತರದಲ್ಲಿ ನಾಲ್ಕಾರು ವಾರಗಳವರೆಗೆ ತಾವು ಬಿತ್ತಿದ್ದೇ ಆದರೆ ಸುಮಾರು ಕಡು ಬೇಸಿಗೆ ಎರಡು ಮೂರು ತಿಂಗಳು ಮೇವಿನ ಏನು ಹಸಿರಿನ ಮೇವಿನ ಬೇಡಿಕೆ ಇರ್ತದೆ, ಅದನ್ನು ಪೂರೈಸಲಿಕ್ಕೆ ಸಾಧ್ಯ ಆಗ್ತದೆ.
ಒಣಮೇವು, ಹಸಿರು ಮೇವಿನ ಬೆಳೆಗಳಲ್ಲದೆ ನಮ್ಮ ಗ್ರಾಮೀಣ ಪ್ರದೇಶಗಳಲ್ಲಿ ಲಭ್ಯವಿರುವ ಹಲವು ಮೇವಿನ ಮರಗಳ ರೆಂಬೆ, ಹಸಿರೆಲೆಗಳನ್ನು ಸಹ ಈ ಸಂದರ್ಭಗಳಲ್ಲಿ ಜಾನುವಾರುಗಳಿಗೆ ಪೂರೈಸುವುದರಿಂದ ಪಶುಗಳ ಆರೋಗ್ಯ ಕಾಪಾಡಿ ಹಾಲಿನ ಇಳುವರಿಯನ್ನು ಕಾಯ್ದುಕೊಳ್ಳಬಹುದಾಗಿದೆ. ಆದಷ್ಟು ಈ ಸಂದರ್ಭದಲ್ಲಿ ಹಸಿರು ಮೇವಿನ ಲಭ್ಯತೆಗೆ ಅನುಗುಣವಾಗಿ ಇವುಗಳ ಪೂರೈಕೆಯಲ್ಲಿ ಕರುಗಳು ಹಾಲು ಕೊಡುವ ರಾಸುಗಳಿಗೆ ಹೆಚ್ಚಿನ ಆದ್ಯತೆ ನೀಡುವುದು ಅತ್ಯವಶ್ಯಕ.
ತಾವು ಏನು ಮಾಡ್ಬೋದು ಅಂತಂದರೆ, ಭಾಳಷ್ಟು ಬಯಲು ಪ್ರದೇಶಗಳಲ್ಲಿ ನಮ್ಮಲ್ಲಿ ಸದಾ ಹಸಿರಿರ್ತಕ್ಕಂಥ ಕೆಲವೊಂದು ಮರಗಳಿದಾವು. ಅದರಲ್ಲಿ ಸೂಬಾಬುಲ್ ಇರ್ಬೋದು, ಅಥವಾ ನಮ್ಮ ವಿಶೇಷವಾಗಿ ಚೊಗಚೆ ಮರ ಇರ್ಬೋದು, ಅಥವಾ ನಮ್ಮಲ್ಲಿ ಬಹಳ ಸಾಮಾನ್ಯವಾಗಿ ಕಾಣಬರ್ತಕ್ಕಂಥ ಬನ್ನಿ ಮರ ಇರ್ಬೋದು. ಇವುಗಳ ಏನು ರೆಂಬೆಗಳಿರ್ತವು ಅಥವಾ ಹಸಿರು ಎಲೆಗಳಿರ್ತವು, ಅವುಗಳನ್ನು ಕಟಾವು ಮಾಡಿ ತಮ್ಮ ಪಶುಗಳಿಗೆ ವಿಶೇಷವಾಗಿ ಎಲ್ಲಿ ಹಸಿರಿನ ಮೇವಿನ ಅಭಾವ ಇದೆ ಅಂಥ ಪ್ರದೇಶಗಳಲ್ಲಿ ತಿನ್ನಿಸುವುದರಿಂದ ಹಸಿರು ಮೇವಿನ ಅಭಾವವನ್ನು ಭಾಳ ಮಟ್ಟಿಗೆ ಕಡಿಮೆ ಮಾಡ್ಕೊಳ್ಬೋದು. ಒಂದು ಸಲ ನಾವು ಮೇವಿನ ಬೆಳೆಗಳನ್ನು ಬೆಳೆದು ಅವುಗಳನ್ನು ನಿರ್ವಹಣೆ ಮಾಡೋದು ಗೊತ್ತಿಲ್ಲ ಅಂತಂದರೆ ಅವುಗಳ ಹೆಚ್ಚಿನ ಲಾಭ ನಿರೀಕ್ಷೆ ಮಾಡೋದು ಕಷ್ಟ ಆಗ್ತದೆ. ಯಾಕೆಂದರೆ ಪಶುಗಳಲ್ಲಿ ಒಂದು ಸಾರಿ ಹಾಲಿನ ಉತ್ಪನ್ನ ಕಡಿಮೆ ಆಯಿತು ಅಂತಂದರೆ ಪುನಃ ಹೆಚ್ಚು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಹಾಲಿನ ಉತ್ಪನ್ನ ಕಡಿಮೆ ಆದ ತಕ್ಷಣ ನಿಮ್ಮ ಆರ್ಥಿಕ ದುಸ್ಥಿತಿಗೆ ತಲುಪ್ತಾರೆ ರೈತರು. ಭಾಳಷ್ಟು ಸಂದರ್ಭಗಳಲ್ಲಿ ತಾವು ಪಶುಪಾಲನೆಯಿಂದ ನಷ್ಟವನ್ನು ಅನುಭವಿಸಿ ಕೈಗೆ ಬಂದ ಬೆಲೆಯಲ್ಲಿ ಮಾರ್ತಕ್ಕಂಥ ಭಾಳಷ್ಟು ನಿದರ್ಶನಗಳು ನಮಗೆ ಕಾಣಸಿಗ್ತವೆ. ಅಂಥ ಸಂದರ್ಭಗಳಲ್ಲಿ ಮೇವಿನ ಪೂರೈಕೆ ವಿಧಾನವನ್ನು ತಾ ತಿಳ್ಕೊಂಡ್ರೆ ಈ ಸಂದರ್ಭದಲ್ಲಿ ಬೇಸಿಗೆ ಸಂದರ್ಭದಲ್ಲಿ ಆಗ್ತಕ್ಕಂಥ ಅನಾಹುತಗಳನ್ನು ಭಾಳ ಮಟ್ಟಿಗೆ ಕಡಿಮೆ ಮಾಡ್ಕೊಳ್ಬೋದು. ಅವುಗಳ ವಿಶೇಷವಾಗಿ ಏನು ಅಂತಂದರೆ, ಬೇಸಿಗೆಯಲ್ಲಿ ನಾವು ಹಸಿರು ಹುಲ್ಲಿಗೆ ಹೆಚ್ಚು ಒತ್ತು ಕೊಡದೆ ಒಣ ಹುಲ್ಲಿಗೆ ಒತ್ತು ಕೊಡಬೇಕು. ಹಸಿರು ಹುಲ್ಲನ್ನು ಕೇವಲ ಕರುಗಳಿಗೆ, ಹಾಲು ಕೊಡ್ತಕ್ಕಂಥ ರಾಸುಗಳಿಗೆ ಕೊಡಬೇಕು. ಇದ್ರ ಜೊತೆಗೆ ಪಶುಗಳನ್ನು ತಾಪಮಾನ ಹೆಚ್ಚಾಗಿರ್ತಕ್ಕಂಥ ಪ್ರದೇಶದಲ್ಲಿ ಹೊರಗಡೆ ಬಿಡದೆ ನೆರಳಿನ ಪ್ರದೇಶದಲ್ಲಿ ಇಟ್ಕೊಳ್ಬೇಕು. ಅವುಗಳಿಗೆ ದೇಹದ ಅನುಗುಣವಾಗಿ ಆಹಾರ ಮತ್ತು ನೀರನ್ನು ಸತತವಾಗಿ ನಿರ್ವಹಣೆ ಮಾಡೋದ್ರಿಂದ ಪಶುಗಳ ಆರೋಗ್ಯ ಸುಧಾರಣೆ ಆಗ್ತದೆ, ಅವುಗಳಿಂದ ಬರ್ತಕ್ಕಂಥ ಆರ್ಥಿಕ ಲಾಭ ಹೆಚ್ಚಾಗ್ತದೆ ಮತ್ತು ಮುಂದಿನ ದಿನಗಳಲ್ಲಿ ತಮಗೆ ಯಾವುದೇ ತೊಂದರೆ ಆಗದ ರೀತಿ ಪಶುಪಾಲನೆಯನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು.
ಒಟ್ಟಾರೆ ಕೃಷಿಕರಿಗೆ ನಿರಂತರ ಆಸರೆಯಾಗಿರುವ, ಸುಸ್ಥಿರ ಬದುಕನ್ನು ಕಟ್ಟಿಕೊಟ್ಟಿರುವ ಜಾನುವಾರುಗಳನ್ನು ಬೇಸಿಗೆಯಂತಹ ಈ ಕ್ಲಿಷ್ಟಕರ ಸನ್ನಿವೇಶಗಳಲ್ಲಿ ಸಂರಕ್ಷಿಸಿ ಮುನ್ನಡೆಸುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ.
ಬಾಳೆ ಸರ್ವಕಾಲದಲ್ಲೂ ಮಾರುಕಟ್ಟೆಯಲ್ಲಿ ಲಭ್ಯವಾಗುವಂತಹ ಹಣ್ಣಿನ ಬೆಳೆ. ಆಯಾ ಪ್ರದೇಶದ ಹವಾಮಾನ, ಮಣ್ಣಿನ ಗುಣಧರ್ಮಕ್ಕೆ ಹೊಂದಿಕೊಂಡು ಸಮೃದ್ಧವಾಗಿ ಬೆಳೆಯುವಂತಹ ವಿವಿಧ ಬಾಳೆ ತಳಿಗಳು ನಮ್ಮ ರಾಜ್ಯದಲ್ಲಿ ಲಭ್ಯವಿವೆ. ನಂಜನಗೂಡು ರಸಬಾಳೆ ಕೂಡ ನಮ್ಮ ರಾಜ್ಯದ ಒಂದು ಪ್ರತಿಷ್ಠಿತ ದೇಸಿ ಬಾಳೆ ತಳಿ. ನಂಜನಗೂಡು ಪ್ರದೇಶಕ್ಕೆ ಮಾತ್ರ ಸೀಮಿತವಾಗಿದ್ದ ಈ ತಳಿಯನ್ನು ತಮ್ಮ ಪ್ರದೇಶಕ್ಕೆ ಅಂದರೆ ಚಿತ್ರದುರ್ಗದಂತಹ ಜಿಲ್ಲೆಗೆ ಕೊಂಡೊಯ್ದು ಅಲ್ಲಿಯೂ ಯಶಸ್ವಿಯಾಗಿ ಬೆಳೆಯಬಹುದು ಎಂಬುದನ್ನು ಭರಮಸಾಗರದ ರೈತ ಮಹಿಳೆಯಾದ ಬಿಎಸ್ ಪುಷ್ಪಾ ಅವರು ತೋರಿಸಿಕೊಟ್ಟಿದ್ದಾರೆ.
ಸಾಂಪ್ರದಾಯಿಕ ಬೆಳೆನೇ ಬೆಳೀತಾ ಇದ್ವಿ. ಇದನ್ನು ಬಿಟ್ಟು ನಾವು ಏನಾದರೂ ವಿಶೇಷವಾಗಿ ಬೇರೆ ಏನಾದರೂ ಮಾಡಬೇಕು ಅಂದ್ಕೊಂಡು ಈ ನಮ್ಮ ಪ್ರದೇಶದಲ್ಲಿ ಅಡಿಕೆ ಎಲ್ಲರೂ ಅಡಿಕೆ ಹಾಕ್ತಾರೆ, ಅಡಿಕೆ ತುಂಬ ಚೆನ್ನಾಗಿ ಬರುತ್ತೆ ಇಲ್ಲಿ. ಅದರಿಂದ ನಾವು ಕೂಡ ಮಾಮೂಲಾಗಿ ಅಡಿಕೆ ನಾಟಿ ಮಾಡಿದ್ವಿ. ಅಡಿಕೆ ನಾಟಿ ಮಾಡಿದ್ರೆ ಈ ಅಡಿಕೆ ನಮಗೆ ಬರಬೇಕು ಅಂದರೆ ಸುಮಾರು ಏಳರಿಂದ ಎಂಟು ವರ್ಷ ಬೇಕಾಗುತ್ತೆ. ಅಷ್ಟರೊಳ ಅಷ್ಟರ ಮಧ್ಯೆ ನಾವು ಏನಾದರೂ ನಮ್ಮ ಆದಾಯಕ್ಕೆ ಏನಾದರೂ ಮಾಡಬೇಕು ಅಂದ್ಕೊಂಡು ನಾನು ಕೂಡ ಸಾಹಿತಿ, ಮೈಸೂರಲ್ಲಿ ನನಗೊಂದು ಸಾಹಿತ್ಯ ಪ್ರಶಸ್ತಿ ಇತ್ತು. ಅಲ್ಲಿ ಹೋದಾಗ ಈ ನಂಜನಗೂಡು ರಸಬಾಳೆ ಬಗ್ಗೆ ನಮಗೆ ವಿಷಯ ಗೊತ್ತಾಯಿತು. ಅದನ್ನು ಅಲ್ಲಿ ಪರ್ಸ್ನಲ್ ಮಾಡಿ ಸುಮಾರು ರೈತರ ಹತ್ರ ಅದ್ರ ಬಗ್ಗೆ ವಿಷಯ ಬ ನಾವು ಪ ಪ್ರಸ್ತಾಪ ಮಾಡಿದಾಗ ಈ ನಂಜನಗೂಡು ಬಿಟ್ಟರೆ ಬೇರೆ ಯಾವುದೇ ಪ್ರಸ ಪ್ರದೇಶದಲ್ಲೂ ಇದು ಬೆಳೆಯೋ ಸಾಧ್ಯತೆ ತುಂಬಾ ಕಡಿಮೆ. ಇದು ನಂಜನಗೂಡಲ್ಲಿ ಬೆಳೆಯೋದ್ರಿಂದ ಇದರ ಇದು ಪೌಷ್ಟಿಕಾಂಶ ಆಗಲಿ, ಒಂದು ರುಚಿ ಆಗಲಿ, ಇದರಲ್ಲಿ ಬರ್ತಕ್ಕಂಥ ಎಲ್ಲ ಒಂದು ಸುಗಂಧ ಭರಿತ ಒಂದು ವಾಸನೆ ಕೂಡ ಇಲ್ಲಿ ಮಾತ್ರ ಬರೋಕ್ಕೆ ಸಾಧ್ಯ, ಬೇರೆ ಕಡೆ ಇದು ಬರೋಕ್ಕೆ ಸಾಧ್ಯ ಇಲ್ಲ. ನೀವು ನಂಜನಗೂಡು ರಸಬಾಳೆ ಬೆಳೆಯೋಕ್ಕಾಗಲ್ಲ ಅಂದರು.
ನಂಜನಗೂಡು ರಸಬಾಳೆಯನ್ನು ತಮ್ಮ ಪ್ರದೇಶದಲ್ಲಿ ಬೆಳೆಯಲೇಬೇಕೆಂದು ಪಣತೊಟ್ಟಿದ್ದ ಪುಷ್ಪಾ ಅವರು ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ತಜ್ಞರಿಂದ ಬಾಳೆ ಕೃಷಿಗೆ ಬೇಕಾದ ಸಲಹೆ ಹಾಗೂ ಮಾರ್ಗದರ್ಶನ ಪಡೆದಿದ್ದಾರೆ. ವಿಶ್ವವಿದ್ಯಾನಿಲಯದಿಂದ ಒಂದು ಸಾವಿರ ನಂಜನಗೂಡು ರಸಬಾಳೆ ಸಸಿಗಳನ್ನು ತಮ್ಮ ಪ್ರದೇಶಕ್ಕೆ ಕೊಂಡೊಯ್ದು ನಾಟಿ ಮಾಡಿ ಎದುರಾದ ಅನೇಕ ಸಮಸ್ಯೆಗಳನ್ನ ದಿಟ್ಟವಾಗಿ ಎದುರಿಸಿ ಸಮೃದ್ಧವಾದ ಬೆಳೆ ಬೆಳೆದಿದ್ದಾರೆ.
ಬೆಂಗಳೂರಿಗೆ ಬಂದಾದಮೇಲೆ ಜ ಜಿ ಕೆ ವಿ ಕೆಗೆ ಹೋಗ್ಬಿಟ್ಟು ಸ ಡಾಕ್ಟರ್ ಸತ್ಯನಾರಾಯಣ ಅವ್ರು ಕಂಡಾಗ ಕೂಡ ಅವರು ನಮಗೆ ಅಲ್ಲಿ ರೈತರು ಹೇಳಿದ ಹೇಳಿರೋಂಥ ಅಭಿಪ್ರಾಯನೇ ನಮಗೆ ವ್ಯಕ್ತಪಡಿಸಿದರು. ಆಮೇಲೆ ಇಲ್ಲ ಸರ್, ನಾವು ನಂಜನಗೂಡು ಬೆಳಿಲೇಬೇಕು ಅಂತ ಅಂದ್ಕೊಂಡಿದ್ದೀವಿ, ನೀವು ಏನಾದರೂ ಮಾಡಿ ನಮಗೆ ಸಸಿ ಕೊಡಲೇಬೇಕು ಅಂದಾಗ ನಾವು ಜಿ ಕೆ ವಿ ಕೆಯಿಂದ ಸುಮಾರು ಒಂದು ಸಾವಿರ ಸಸಿಗಳನ್ನು ತಂದ್ವಿ. ಗುಂಡಿ ತೆಗೆಸ್ಬಿಟ್ಟು ಅದಕ್ಕೆ ಬೇವಿನ ಬೀಜದ ಹಿಂಡಿ ಹಾಕಿ, ನಂತರ ಕೊಟ್ಟಿಗೆ ಗೊಬ್ಬರ, ಕುರಿ ಗೊಬ್ಬರ ಹಾಕಿ, ಕೆರೆ ಮಡ್ಡು ಹಾಕಿ ಎಲ್ಲ ಅದನ್ನು ಸುಮಾರು ಒಂದು ಒಂದೂವರೆ ತಿಂಗಳವರೆಗೂ ಅದೆಲ್ಲ ನೀರು ಬಿಟ್ಟು ಅದನ್ನೆಲ್ಲ ಫುಲ್ ರೆಡಿ ಮಾಡಿಕೊಂಡು ನಾವು ಅದನ್ನು ತಂದು ನಾಟಿ ಮಾಡಿದ್ವಿ. ನಾಟಿ ಮಾಡಿ ಆದಮೇಲೆ ಅದು ಒಂದು ತಿಂಗಳವರೆಗೂ ನಮಗೇನು ಅಂಥ ಒಂದು ಪ್ರತಿಫಲ ಕಾಣಲಿಲ್ಲ. ಅದು ಸ್ವಲ್ಪ ಬೇರು ಇಳ್ಕೊಂಡು ನಾಟಿ ಆಗೋಕೆ ಸ್ವಲ್ಪ ಸಮಯ ಬೇಕಾಯಿತು ಅನ್ನಿಸ್ತು ನಮಗೆ. ಆಮೇಲೆ ಒಂದು ತಿಂಗಳ ನಂತರ ತುಂಬ ಚೆನ್ನಾಗಿ ಬರ್ತಾ ಅದು ನಾವು ಒಂದು ಎಂಟು ತಿಂಗಳವರೆಗೂ ಅಂದರೆ ಸುಮಾರು ಎತ್ತರ ಬೆಳೆದು ಭಾಳ ಚೆನ್ನಾಗಿ ಬಂದ್ಬಿಡ್ತು. ಆಮೇಲೆ ಏನು ಮಾಡಿದ್ವಿ, ಅದಕ್ಕೆ ಮತ್ತೆ ನಾವು ಒಂದು ರೌಂಡ್ ಕೊಟ್ಟಿಗೆ ಗೊಬ್ಬರ, ಉಳಿದಿರೋಂಥ ಮಣ್ಣು ಮತ್ತು ಬೇವಿನ ಹಿಂಡಿ ಏನೆಲ್ಲ ಇತ್ತೋ ಮತ್ತೊಂದು ಸಾರಿ ಅದಕ್ಕೆಲ್ಲ ಕೊಟ್ಕೊಂಡ್ಬಿಟ್ರು. ಆಮೇಲೆ ಒಂದು ಹತ್ತು ಹನ್ನ ಹತ್ತು ತಿಂಗಳ ನಂತರ ಹತ್ತುವರೆ ತಿಂಗಳಷ್ಟೊತ್ತಿಗೆ ಅದು ಹೂ ಬಿಡೋಕೆ ಸ್ಟಾರ್ಟ್ ಆಯಿತು. ಹೂ ಬಿಡೋಕೆ ಸ್ಟಾರ್ಟ್ ಆದಾಗ ನೋಡೋಕ್ಕೂ ಅಷ್ಟರ ಮಧ್ಯೆ ನಮಗೆ ಸಾಕಷ್ಟು ತೊಂದರೆಗಳಾದವು. ನೀರು ಹೋಯಿತು, ಬೋರ್ ಫೇಲ್ ಆಯಿತು. ಅದರಿಂದ ಮತ್ತೆ ಅಲ್ಲಿ ಒಂದು ತಿಂಗಳು ಒಂದೂವರೆ ತಿಂಗಳು ಅದಕ್ಕೆ ನೀರು ಇಲ್ದಂಗೆ ಆಯಿತು. ಇವೆಲ್ಲ ಸಮಸ್ಯೆಗಳ ಮಧ್ಯೆನೂ ನಾವು ಮತ್ತೆ ಬೋರ್ ಹಾಕ್ಸಿ ಒಳ್ಳೆ ನೀರು ಸಿಕ್ತು, ಮತ್ತೆ ನೀರು ಬಿಟ್ಟು ಎಲ್ಲ ಮಾಡಿ ಒಳ್ಳೆ ಫಸಲು ನಮ್ಗೆ ಹತ್ತೂವರೆ ತಿಂಗಳಿಗೆ ಹೂ ಬಿಡೋಕೆ ಸ್ಟಾರ್ಟಾಗಿ ಅದು ಒಂದು ಹನ್ನೆರಡು ತಿಂಗಳಿಗೆ ಹನ್ನೆರಡು ಹನ್ನೆರಡೂವರೆ ತಿಂಗಳಿಗೆ ಕಟಾವಿಗೆ ಸ್ಟಾರ್ಟ್ ಆಯಿತು. ಗೊನೆ ಒಂದು ಏಳು ಚಿಪ್ಪು, ಎಂಟು ಚಿಪ್ಪು, ಒಂಬತ್ತು ಚಿಪ್ಪು ಆ ಥರ ಬರುತ್ತೆ. ಎವರೇಜ್ ಒಂದು ಹತ್ತು ಕೆ ಜಿ ಬರುತ್ತೆ, ಒಂಬತ್ತು ಕೆ ಜಿ ನಾವು ಎವರೇಜ್ ಎಂಟು ಕೆ ಜಿ ಅಂತ ನಾವು ಅಂದ್ಕೊತೀವಿ. ಒಂದು ಫರ್ ಕೆ ಜಿ ನಮ್ಮ ತೋಟದಿಂದ ಅವರೇ ಬಂದು ಕಟಾವು ಮಾಡ್ಕೊಂಡು ಹೋಗ್ತಾರೆ. ಅರವತ್ತು ರೂಪಾಯಿ ಕೆ ಜಿ ಕೊಟ್ಟಿದ್ದೀವಿ. ಅದರಿಂದ ನಮ್ಗೆ ಮಾರ್ಕೆಟಿಂದ ಏನೂ ಪ್ರಾಬ್ಲಮ್ ಆಗಿಲ್ಲ. ಮತ್ತು ಮೈಸೂರು ಮತ್ತು ಬೆಂಗಳೂರಲ್ಲಿ ಒಳ್ಳೆ ಬೇಡಿಕೆ ಇರೋದ್ರಿಂದ ಅಲ್ಲಿ ಜನರು ಸುಮಾರು ನೇರವಾಗಿ ನಮ್ಮ ತೋಟಕ್ಕೆ ಬಂದು ಖರೀದಿ ಮಾಡ್ತಾ ಇದ್ದಾರೆ.
ಸಾವಯವ ಕೃಷಿಗೆ ಹೆಚ್ಚು ಒತ್ತು ಕೊಟ್ಟು ಹನಿ ನೀರಾವರಿ ಪದ್ಧತಿಯ ಜೊತೆ ಸುಧಾರಿತ ಬೇಸಾಯ ಕ್ರಮಗಳನ್ನು ಅಳವಡಿಸಿಕೊಂಡು ಕೃಷಿ ಮಾಡುತ್ತಿರುವ ಪುಷ್ಪಾ ಅವರು ಖರ್ಚು ಕಡಿಮೆ ಮಾಡಿಕೊಂಡು ಹೆಚ್ಚು ಆದಾಯ ಪಡೆಯುವುದರ ಕಡೆಗೆ ರೈತರು ಗಮನ ಕೊಡಬೇಕಾಗಿದೆ ಎನ್ನುತ್ತಾರೆ.
ನಾನು ಈಗ ನಾವೇ ಇಲ್ಲಿ ಸಾವಯವ ಮಾಡಿರೋದ್ರಿಂದ ಕೀಟನಾಶಕವನ್ನು ಮಾತ್ರ ಒಂದು ಸ್ವಲ್ಪ ಪ್ರಮಾಣದಲ್ಲಿ ಬಳಸಿದ್ದೇವೆ ಬಿಟ್ಟರೆ ನಾವು ಎಲ್ಲದನ್ನು ಕೂಡ ಸಾವಯವವಾಗಿ ಮಾಡಿರೋದ್ರಿಂದ ಇದರಲ್ಲಿ ನಮಗೆ ಒಂದು ಕೂಲಿ ಕಾರ್ಮಿಕರ ಅಷ್ಟೊಂದು ಖರ್ಚು ಕೂಡ ಬರಲಿಲ್ಲ. ಇದಕ್ಕೆ ಡ್ರಿಪ್ ನೀರು ಬಿಡೋದ್ರಿಂದನೇ ತುಂಬ ಅನುಕೂಲ. ಹರಿ ನೀರಲ್ಲಿ ಇದು ರೋಗ ಉಲ್ಬಣಗೊಳ್ಳುತ್ತೆ, ಗಿಡದಿಂದ ಗಿಡಕ್ಕೆ ರೋಗ ಪಾಸಾಗಿ ರೋಗ ಜಾಸ್ತಿ ಆಗುತ್ತೆ ಅಂತ ನಮಗೆ ನಮ್ಮ ಅನುಭವಕ್ಕೆ ಆ ಥರ ಬಂತು. ಯಾಕಂದರೆ ನಾವು ಡ್ರಿಪ್ ನೀರು ಕಂಟಿನ್ಯೂ ಆಗಿ ಒಂದು ಏಳು ಏಳೆಂಟು ತಿಂಗಳ ಕಟ್ಟಿದ್ವಿ. ನಮ್ಮ ಯಜಮಾನ್ರು ಹಾಸ್ಪಿಟ್ಲ್ ಇದ್ದಾಗ ಸ್ವಲ್ಪ ನೀರಿನ ಅಭಾವನೂ ಇತ್ತು, ಬೋರ್ ಫೇಲಾಗಿ ತೊಂದರೆ ಆಗಿತ್ತು ಅಂತ ಉಂಡೆ ನೀರು ಕಟ್ಟಿಬಿಟ್ವಿ. ಅವಾಗ ಸ್ವಲ್ಪ ರೋಗ ಒಂದು ಫೈವ್ ಪರ್ಸೆಂಟ್ ಕಾಣಿಸ್ಕೊಂತು. ತಕ್ಷಣ ನಾವು ಅಲರ್ಟ್ ಆದ್ವಿ. ಯಾಕಂದರೆ ಇದು ಹರಿಯೋ ನೀರಿನಲ್ಲಿ ಖಂಡಿತವಾಗಿಯೂ ಇದು ರೋಗ ಬರುತ್ತೆ. ಅಕಸ್ಮಾತ್ ಗಿಡ ರೋಗ ಯಾವುದೇ ಗಿಡಕ್ಕೆ ಇದ್ದರೂ ಸಹಿತ ಇದನ್ನು ಅಲ್ಲೇ ತಡೆಗಟ್ಟಬೇಕು ಅಂದರೆ ನಾವು ಡ್ರಿಪ್ಪನ್ನೇ ಉಪಯೋಗಿಸ್ಬೇಕು.
ಕೃಷಿ ಕಾಯಕದಲ್ಲಿ ಕುಟುಂಬ ಸದಸ್ಯರೆಲ್ಲರೂ ಒಗ್ಗೂಡಿ ಕೃಷಿ ಮಾಡುವುದರಿಂದ ಕೃಷಿ ಕಾರ್ಮಿಕರ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳುವುದಲ್ಲದೆ ಉತ್ತಮ ಗುಣಮಟ್ಟದ ಬೆಳೆ ಬೆಳೆದು ಹೆಚ್ಚಿನ ಆದಾಯ ಗಳಿಸಬಹುದು ಎನ್ನುತ್ತಾರೆ ಪುಷ್ಪಾ ಅವರು.
ಕುಟುಂಬ ಸದಸ್ಯರ ಪಾತ್ರ ತುಂಬ ಮುಖ್ಯವಾಗುತ್ತೆ. ಅದರಿಂದ ನಮ್ಮ ಯಜಮಾನರ ಕೈ ಬಲಪಡಿಸೋಕ್ಕೋಸ್ಕರ ನಾವು ಸೊ ಎಲ್ಲ ಕುಟುಂಬ ಸದಸ್ಯರು ಕೂಡ ಅವ್ರಿಗೆ ಒಳ್ಳೆಯ ಸಹಾಯ ಮಾಡಿ ನಾವು ಅವರನ್ನು ಸಂಪೂರ್ಣವಾಗಿ ಒಬ್ಬ ಯಶಸ್ವಿ ರೈತ ಅನ್ನೋ ಹೆಸರು ಪಡ್ಕೊಳ್ಳೋ ನಿಟ್ಟಿನಲ್ಲಿ ನಾವು ಅವ್ರಿಗೆ ತುಂಬಾ ಸಹಾಯ ಮಾಡ್ತಾಯಿದ್ದೀವಿ. ನಾನು, ನನ್ನ ಮಗ, ನನ್ನ ಮಕ್ಕಳು ಎಲ್ಲರೂ ಕೂಡ ಈ ತೋಟದಲ್ಲಿ ನಾವು ಹಗಲು ರಾತ್ರಿ ಅಂದಂಗೆ ದುಡಿತಾ ಇದ್ದೀವಿ.
ಕಳೆದ ನಾಲ್ಕು ವರ್ಷಗಳ ಹಿಂದೆ ಶಾವಿಗೆ ಉತ್ಪಾದನೆಯಲ್ಲಿ ತೊಡಗಿದ್ದಾಗ ಸಂಭವಿಸಿದ ಅವಘಡದಲ್ಲಿ ತಮ್ಮ ಒಂದು ಕೈ ತುಂಡಾದರೂ ಧೃತಿಗೆಡದೆ ಪುಷ್ಪಾ ಅವರು ತಮ್ಮ ಜೀವನವನ್ನು ಸವಾಲಾಗಿ ಸ್ವೀಕರಿಸಿದರು. ಕೃಷಿಯ ಜೊತೆಗೆ ಸಾಹಿತ್ಯ ಹಾಗೂ ಗೃಹ ಕೈಗಾರಿಕಾ ಕ್ಷೇತ್ರದಲ್ಲೂ ತಮ್ಮನ್ನು ಸಕ್ರಿಯವಾಗಿ ತೊಡಗಿಸಿಕೊಂಡಿರುವ ಪುಷ್ಪಾ ಅವರಿಗೆ ರಾಜ್ಯಮಟ್ಟದ ಪ್ರಶಸ್ತಿಯೂ ದೊರೆತಿದೆ.
ಕೈಗಾರಿಕೆಯಲ್ಲಿ ನಾನು ಕೆಲಸ ಮಾಡ್ತಿರ್ಬೇಕಾದ್ರೆ ನನಗೆ ಬಲಗಡೆ ಕೈ ಕಟ್ಟಾಗಿ ಹೋಗ್ಬಿಡ್ತು ಸುಮಾರು ನಾಲ್ಕು ವರ್ಷಗಳ ಹಿಂದೆ. ಆದರೆ ನಾಲ್ಕು ವರ್ಷಗಳ ಹಿಂದೆ ನನ್ನ ಕೈ ಕಟ್ಟಾದರೂ ಕೂಡ ನಾನು ಅದನ್ನು ನಾನು ಅಂಗವಿಕಲ ಅಂದ್ಕೊಳ್ಳದೇನೆ ಇವತ್ತು ಕೈಗಾರಿಕೆ ಮತ್ತು ಈ ವ್ಯವಸಾಯ ಜೊತೆಗೆ ನಾನೊಬ್ಬ ಸಾಹಿತಿ ಕೂಡ, ಇವು ಮೂರು ರಂಗದಲ್ಲಿ ನಾನು ತೊಡಗಿಸ್ಕೊಂಡಿದ್ದೀನಿ. ನನಗೆ ಅಂಗವಿಕಲ ಅನ್ನೋ ಯಾವುದೇ ಥರನಾದ ಗಿ ಕೀಳರಿಮೆ ನನಗೆ ಬರಲೂ ಇಲ್ಲ. ನಾನು ಹೇಳಬೇಕು ಅಂದರೆ ನಾನು ಮೊದಲೇನು ಕೆಲಸ ಮಾಡ್ತಿದ್ನೋ ಅದಕ್ಕೂಂತಲೂ ನಾನು ಇದಕ್ಕಿಂತ ಜಾಸ್ತಿನೇ ಕೆಲಸ ಮಾಡ್ತಾಯಿದ್ದೀನಿ.
ತಮ್ಮ ಪ್ರದೇಶದ ಬಾಳೆ ಅಲ್ಲದಿದ್ದರೂ ನಂಜನಗೂಡು ರಸಬಾಳೆಯನ್ನು ಯಶಸ್ವಿಯಾಗಿ ಬೆಳೆದು ಬೇರೆ ಪ್ರದೇಶದಲ್ಲಿಯೂ ಈ ತಳಿಯನ್ನು ಬೆಳೆಯಬಹುದು ಎಂಬುದನ್ನು ಇವರು ಸಾಬೀತುಪಡಿಸಿದ್ದಾರೆ.
ಯಾವುದೇ ಒಂದು ಮಹಿಳೆ ಯಾವುದೇ ಒಂದು ಇದರಲ್ಲಿ ಆಕೆ ಸಂಪೂರ್ಣವಾಗಿ ಇನ್ವಾಲ್ವ್ ಆಗೋದು ಅವಳ ಒಂದು ಮನೋಧರ್ಮ. ಅದರಿಂದ ಈ ಪುರುಷರಿಗಿಂತ ಮಹಿಳೆಯರು ಎಷ್ಟು ಜನ ಈ ರೈತ ಒಂದು ಇದರಲ್ಲಿ ಇನ್ವಾಲ್ವ್ ಆಗ್ತಾರೋ, ಇದು ಒಂದು ವ್ಯಾಪಾರೀಕರಣ ಆಗಿ ಒಂದು ಉದ್ಯಮವಾಗಿ ಬೆಳೆಯೋದ್ರಲ್ಲಿ ನನಗೆ ಯಾವುದೇ ರೀತಿ ಒಂದು ಸಂಶಯ ಇಲ್ಲ ಅನಿಸುತ್ತೆ. ಈ ಸಾ ಆದಷ್ಟು ಮಹಿಳೆಯರು ಸಾಂಪ್ರದಾಯಿಕ ಬೆಳೆಯನ್ನೇ ಅನುಸರಿಸೋದಕ್ಕಿಂತ ವಿಭಿನ್ನವಾಗಿ ಪ್ರಾಯೋಗಿಕವಾಗಿ ಏನು ಬೇರೆ ಬೇರೆ ಒಂದು ಪ್ರಯತ್ನಗಳನ್ನು ಮಾಡ್ತಾ ಹೋದಾಗ ಭೂಮಿಯಲ್ಲಿ ಕೂ ಭೂಮಿಯು ಕೂಡ ಫಲವತ್ತತೆಯನ್ನು ಪಡ್ಕೊಳ್ಳುತ್ತೆ. ಬೇರೆ ಬೇರೆ ಪರ್ಯಾಯ ಬೆಳೆಗಳನ್ನು ಹಾಕ್ತಾ ಹೋದಾಗ ಭೂಮಿಯಲ್ಲಿ ಒಂದು ಪೌಷ್ಟಿಕಾಂಶನೂ ಹೆಚ್ಚಾಗುತ್ತೆ, ಬೇರೆ ಥರದ ಗೊಬ್ಬರನೂ ಸಿಗುತ್ತೆ. ಅದರಿಂದ ಅದಕ್ಕಾಗಿ ಬೇರೆ ಬೇರೆ ಬೆಳೆಗಳನ್ನು ಬೆಳೆಯೋ ಪ್ರಯತ್ನವನ್ನು ಮಾಡಬೇಕು. ಅದೊಂದು ಪ್ರಯೋಗ, ಒಂದು ಇವತ್ತೊಂದು ಜಮೀನು ಅಂದರೆ ಅದು ಕೇವಲ ನಮ್ಮ ಆದಾಯಕ್ಕೋಸ್ಕರ ಆಗಬಾರ್ದು, ಅದೊಂದು ಪ್ರಯೋಗಾಲಯ ಆಗಬೇಕು ಅಂತಂದು ನಾನು ಇಷ್ಟಪಡ್ತೀನಿ. ಯಾಕಂದರೆ ಇವತ್ತು ಎಲ್ಲರೂ ವಿದ್ಯಾವಂತರಾಗಿ ಬರೀ I T B T ಬೆಂಗಳೂರಿನ ಕಡೆಯೇ ಇವತ್ತು ಮಖ ಮಾಡ್ತಾಯಿದ್ದಾರೆ, ಒಂದು ಮಹಿಳೆಯರಾಗಲಿ ಒಂದು ಪುರುಷರಾಗಲಿ. ಇದರಿಂದ ನಮಗೆ ನಾವು ಆದಷ್ಟು ಅಲ್ಲಿ ಹೋದರೆ ಲಕ್ಷ ದುಡಿಬೋದು. ಆದರೆ ಅದೇ ನಾವು ನಮ್ಮ ಶ್ರಮದಿಂದ, ನಮ್ಮ ಖುಷಿಯಿಂದ, ನಮ್ಮ ನೆಮ್ಮದಿಯಿಂದ ನಮ್ಮ ಮನೆಯಲ್ಲಿ ನಾವು ಇದ್ಕೊಂಡಾಗ ಜಮೀನಲ್ಲಿ ನಮ್ಮ ಎಷ್ಟೇ ಸಣ್ಣ ಜಮೀನಿದ್ರು ಕೂಡ ನಾವು ಕೋಟಿ ದುಡಿಬೋದು ಅಂತಂದು ನನಗೊಂದು ಅನಿಸಿಕೆ, ನನ್ನ ಅನುಭವ ಕೂಡ.